Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ಯಾಕೆ?
ಚೆನ್ನಾಗ್ ಆಡ್ತಾರೆ, ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ಓಕೆ, ಅವ್ರ ಜೊತೆ ಭವ್ಯ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೆ ಫ್ರೆಂಡ್ಶಿಪ್ ಅನ್ಸುತ್ತೆ.
ಒಳ್ಳೆ ಫ್ರೆಂಡ್ಶಿಪ್. ಅಂದ್ರೆ ಭವ್ಯದಿಂದ ಅವ್ರಿಗೆ ಏನಾದ್ರು ಮೈನಸ್ ಆಗ್ತಿದೆ ಅಂತೀರಾ ಅಥವಾ ಹೇಗೆ ಗೇಮಲ್ಲಿ?
ಏನಿಲ್ಲ, ಪ್ಲಸ್ಸೇ ಆಗ್ತಿದೆ.
ಪ್ಲಸ್ ಆಗ್ತಿದೆ ಅಂತೀರಾ? ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಭವ್ಯ, ತ್ರಿವಿಕ್ರಮು, ರಜತ್, ಮಂಜು, ಹನುಮಂತು.
ಹನುಮಂತು. ಹನುಮಂತು ಗೇಮ್ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೀರಾ? ವಿನ್ ಆಗ್ಬಾರ್ದು ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಮಂಜು.
ಬ್ರೋ, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸೀಸನ್ ಅಲ್ಲಿ?
ರಜತ್.
ರಜತ್. ಯಾಕೆ ಅಂತ?
ಅವ್ರು ಸಖತ್ತಾಗಿ ಆಡ್ತಾರೆ, ಎಂಟರ್ಟೈನ್ಮೆಂಟ್.
ಹಾ.
ಹಾ, ಬಿಗ್ ಬಾಸ್ ಚಾಂಪಿಯನ್ಸ್ ಮನ್ಕೊಂಡಿದ್ದಾಗ ಬಂದ್ ಎತ್ತವ್ರ ಅವರು.
ಅಂದ್ರೆ ರಜತ್ ಬಂದ್ಮೇಲೆ ಫುಲ್ ಆಕ್ಟಿವ್ ಆಯ್ತು ಅಂತೀರಾ ಅಥವಾ ಹೇಗೆ?
ಅದಕ್ಕೆ. ಹೌದು.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಬಿಗ್ ಬಾಸ್ ಅಲ್ಲಿ ಚೆನ್ನಾಗ್ ಆಡಲ್ಲ ಅಂದ್ರೆ ಚೈತ್ರ.
ಚೈತ್ರ.
ಹಾ.
ಅಂದ್ರೆ ಚೈತ್ರ ಯಾರು ಓಟ್ ಹಾಕ್ತಿಲ್ಲ, ಆದ್ರೂ ಕೂಡ ಬಿಗ್ ಬಾಸ್ ಅಲ್ಲಿ ಇದಾರೆ ಅಂತೀರಾ ಅಥವಾ ಹೇಗೆ?
ಓಟ್ ಹಾಕ್ತಾವ್ರೆ, ಫೇಕ್ ಓಟು, ಅದಕ್ಕೆ.
ಅಂದ್ರೆ TRPಗೋಸ್ಕರ ಬಿಗ್ ಬಾಸ್ ಅಲ್ಲಿ ಉಳಿಸ್ಕೊಂಡಿದಾರೆ ಅಂತೀರಾ?
ಹೌದು, 100% ಜಗಳಕ್ಕೋಸ್ಕರ. ಜಗಳ, ಹಾ, ಜಗಳ ಆಡ್ಲಿ ಅಂತ.
ಜಗಳಕ್ಕೋಸ್ಕರ. ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ತ್ರಿವಿಕ್ರಮ್ ಇದಾರೆ, ಭವ್ಯ ಇದಾರೆ, ಅವ್ರ ಬಗ್ಗೆ?
ಅವ್ರ ಬಗ್ಗೆ ಬಿಡಿ, ಅವ್ರು ಲವ್ ಮಾಡ್ಕೊಂಡಿರ್ಲಿ ಆರಾಮಾಗಿ.
ಅಷ್ಟೇ ಅಂತೀರಾ?
ಹಾ.
ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ ಟೂಲಿ ರಜತ್, ಅದ್ ಬಿಟ್ರೆ ಮಂಜಣ್ಣ.
ಮಂಜಾನ. ಹೌದು, ಮಂಜಾನ ಬಗ್ಗೆ ಏನ್ ಹೇಳ್ತೀರಾ?
ಮಂಜಣ್ಣ ಬಗ್ಗೆ ಚೆನ್ನಾಗ್ ಆಡ್ತಾವನೆ, ಗೌತಮಿ ಸಂಬಂಧ ಬಿಡ್ಬೇಕಷ್ಟೇ.
Okay bro, thank you. Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಹನುಮಂತ.
ಹಾ.
ಯಾಕೆ ಹನುಮಂತ?
ಹಳ್ಳಿ ಮಕ್ಳು ಗೆಲ್ಬೇಕು, ರೈತರ ಮಕ್ಳು ಗೆಲ್ಬೇಕು, ಅವನ ಹಾಡು ಗೆಲ್ಬೇಕು ಅಷ್ಟೇ.
ಹಳ್ಳಿ ಮಕ್ಳು ಗೆಲ್ಬೇಕು. ಓಕೆ. ಓಕೆ, ಈಗ ಅಂದ್ರೆ
ಆ ಮನೆಯಲ್ಲಿ ಅವನ್ ಬಿಟ್ರೆ ಇನ್ನೆಲ್ಲ ಫೇಕ್ ಅನ್ಸ್ತಾನೆ ನನಗೆ. ಉಗ್ರಂ ಮಂಜು ಅವನ್ ಬುದ್ಧಿನೇ ತೋರ್ಸನ್, ಸೆಡೆ ನನ್ನ ಮಗ.
ಓಕೆ.
ನಂಗೆ ಗೊತ್ತ ಅವನ ಬಗ್ಗೆ. ಹನುಮಂತ ಗೆಲ್ಬೇಕು, ಇಲ್ಲ ಅಂದ್ರೆ ಇನ್ಯಾರು? ಉಗ್ರಂ ಮಂಜು ಗೆಲ್ಬಾರ್ದಲ್ಲ, ಬೇಡ.
ಓಕೆ, ಈಗ ಯಾರು ತ್ರಿವಿಕ್ರಮ್, ಭವ್ಯ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರಿಬ್ರು ಇಲಿ ಬೆಕ್ಕಿದ್ದಂಗೆ, ಇಲಿ ಬೆಕ್ಕಿದ್ದಂಗೆ ತಿನ್ಬಿಡ್ತಾರೆ.
ಓಕೆ, ಅಂದ್ರೆ ಈಗ ಟಾಪ್ ಟೂ ಅಲ್ಲಿ ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮು ಹನುಮಂತ ಬರ್ಬೋದು, ಹನುಮಂತ ಗೆಲ್ತಾನೆ.
Thank you bro.
ಹಾ,
ಈ ಸೀಸನ್ ಸುದೀಪ್ ಅವ್ರು ಲಾಸ್ಟ್ ಅಂತ ಹೇಳ್ತಿದ್ರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದೌದು. ಈ ಸೀಸನ್ ಲಾಸ್ಟ್ ಅಂದ್ರೆ ನಾವು ನೋಡೋದು ಈ ಸೀಸನ್ ಲಾಸ್ಟ್. ಇದು ಮುಂಚೆ ಇದ್ರ ಮುಂದೆ ನೋಡೋದು ಇಲ್ಲ. ಸುದೀಪ್ ಸರ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ, ಏನು ಇಲ್ಲ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಫೇವ್ರೇಟ್ ಗೇವ್ರೇಟ್ ಎಲ್ಲ ಯಾರು ಇಲ್ಲ ಬ್ರೋ.
ಯಾಕೆ?
ಯಾಕಂದ್ರೆ ಇಷ್ಟ ಇಲ್ಲ ಯಾರು, ಅದಕ್ಕೆ.
ಕಂಟೆಸ್ಟೆಂಟ್ಸ್ ಚೆನ್ನಾಗಿಲ್ಲ.
ಕಂಟೆಸ್ಟೆನ್ಸೇ ಚೆನ್ನಾಗಿಲ್ಲ.
ಯಾರು ಕೂಡ ಅಷ್ಟೊಂದು ಇಷ್ಟ ಆಗಲ್ವಾ ಅಂತ?
ಯಾರು ಇಲ್ಲ ಬ್ರೋ.
ಹುಡುಗಿರಲ್ಲಿ?
ಏ, ಅದಂತೂ ಮೊದ್ಲೇ ಬೇಡ ನಮ್ಗೆ. ಹುಡುಗರು ಗೆಲ್ಬೇಕಷ್ಟೇ.
ಓಕೆ, ಹುಡುಗಿರು ಯಾರು ಇಷ್ಟ ಆಗಲ್ಲ ಅಂತೀರಾ?
ಹ್ಮ್. ಇಲ್ಲ ಬ್ರೋ, ಇಷ್ಟ ಆಗಲ್ಲ.
ಓಕೆ, ಅಂದ್ರೆ ಈಗ ಫೇಕ್ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ? ಎಲ್ಲರೂ ಬೇಕಾ ಅಥವಾ ಹೇಗೆ?
ಎಲ್ರು ಫೇಕೆ.
ಓಕೆ.
ಯಾರು ರಿಯಲ್ ಇಲ್ಲ ಅಲ್ಲಿ. ಸುಮ್ನೆ
ಓಕೆ, ಸುದೀಪ್ ಅವರು ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಿದ್ರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಬಿಗ್ ಬಾಸ್ ನಡಿಲ್ಲ ಬ್ರೋ. ಸುಮ್ನೆ ಅದಲ್ಲ ಓಲು, ಸುಮ್ನೆ ಓಟಿತ್ತು ಏನದು.
TRP ಬರ್ಲಿ ಅಂತ ಅಷ್ಟೇ.
ಅಷ್ಟೇ ಅಂತೀರಾ?
ಹಾ, ಈಗ ಎಲ್ಲ ಅವರೇ ನಡ್ಸೋದು, ಅವ್ರೇನ್
ಸರ್ ಹಂಗೆ ಬ್ರೋ, ನೀವು ಸರ್ ಹಂಗೆ.
ಅಂದ್ರೆ ಈಗ ಓಕೆ, ಈಗ ಸುದೀಪ್ ಅವ್ರು ಇಲ್ಲ ಅಂದ್ರು ಬೇರೆಯವ್ರು ನೆಡ್ಸ್ಕೊಟ್ರೆ ಆಲ್ಮೋಸ್ಟ್ ಬಿಗ್ ಬಾಸ್ ನೋಡೇ ನೋಡ್ತಾರ ಅಂತೀರಾ?
ಹೇಳಿಲ್ಲಲ್ಲ.
ಇಲ್ಲ
ನೋಡಲ್ಲ.
ಇಲ್ಲ, ನೋಡಲ್ಲ.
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 ಅಂದ್ರೆ ಸುದೀಪ್ ಅವ್ರು ಒಬ್ಬರೇ ಅಂತೀರಾ ಬಿಗ್ ಬಾಸ್ಗೆ?
ಹಾ, ಒಬ್ರೇ.
ಓಕೆ, ಮಂಜಾನ ಮತ್ತೆ ಗೌತಮಿ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಲವರ್ಸ್,
ಓ, ಅದು ಲವರ್ಸೇ ಬ್ರೋ,
aunty aunty uncle lovers
ಹಂಗಾಗ್ಬಿಟ್ಟಿದ್ದಾರೆ ಅಲ್ಲಿ.
okay
ಅವ್ರಿಬ್ರು. ಪಾಪ ಅವ್ರ ಗಂಡನ್ ಮೋಸ ಮಾಡ್ತಾವ್ರೆ.
ಸರಿ ಬ್ರೋ. ಆಮೇಲೆ ಈಗ ಯಾರು ತ್ರಿವಿಕ್ರಮು ಭವ್ಯ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಅಷ್ಟೇ, ಏನು ಇಲ್ಲ, ಬದ್ನೆಕಾಯಿ ಫ್ರೆಂಡ್ಶಿಪ್ ಅಂತಾರೆ. ಅದ್ ಏನೇನ್ ನಡೆಯುತ್ತೋ ಯಾರು ಗೊತ್ತು.
ಒಂದ್ ದಿವಸ ತ್ರಿವಿಕ್ರಮ್ ಅರ್ಥ ಮಾಡ್ಕೊಂಡ್ರೆ ಒಳ್ಳೆಯವನು ಅಂತಾಳೆ, ಇನ್ನೊಂದ್ ದಿವಸ ನೋಡಿದ್ರೆ ತ್ರಿವಿಕ್ರಮ್ ಫೇಕು ಡೇಂಜರ್ ಅಂತ ಅಂತಾಳೆ.
ಓಕೆ,
ಬಕೆಟ್ ಅವಳು.
ಅಲ್ಲ, ಅದಕ್ಕೆ ಬಿಗ್ ಬಾಸ್ ನೋಡಲ್ಲ ನಾವು.
thank you bro.
ನೋಡಿದ್ರು ಕೂಡ ವೇಸ್ಟೇ ನೋಡೋದು.
Bigg Boss ನೋಡ್ತೀರಾ?
ಹೌದು ಹೌದು, ನೋಡ್ತೀವಿ.
ಈ ಸೀಸನ್ ನಿಮ್ಮ ಫೇವರೇಟ್ ಯಾರು,
ಮಂಜಣ್ಣ, ಮ್ಯಾಕ್ಸ್ ಮಂಜು.
ಯಾಕೆ ಅಂತ?
ಅವ್ರು ತುಂಬಾ ಚೆನ್ನಾಗ್ ಆಡ್ತಾರೆ.
ಓಕೆ, ಹೇಳಿ ಹೇಳಿ ಹೇಳಿ.
ಚೆನ್ನಾಗ್ ಆಡ್ತಾರೆ ಅದಕ್ಕೆ.
ಹಾ,
ಮತ್ತೆ ಸೂಪರ್ ಆಗಿ ಆಡ್ತಾರೆ.
ಯಾರು ಹೇಳಿದ್ದು?
ಅವರೇ ವಿನ್ ಆಗ್ಬೇಕಾ?
ಅವರೇ ವಿನ್ ಆಗ್ಬೇಕು.
ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಅಣ್ಣ, ಬರೀ ಇವ್ ನೋಟ್ ಹಾಕ್ತಾರೆ, ಗೆಲ್ತಾರಣ್ಣ ಅವ್ರು.
ಟಾಪ್ 2 ನಾ ಮಂಜಣ್ಣ, ತ್ರಿವಿಕ್ರಮ್.
ಓಕೆ, ತ್ರಿವಿಕ್ರಮು ಭವ್ಯದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಏನ್ ಚೆನ್ನಾಗಿಲ್ಲ ಬ್ರೋ.
ಚೆನ್ನಾಗಿಲ್ಲ ಅಂದ್ರೆ ಲವ್ ಅಂತೀರಾ ಅಥವಾ ಹೇಗೆ ಅಂತೀರಾ?
ಚೆನ್ನಾಗಿಲ್ಲ ಬ್ರೋ. ಆ ಲವ್ ಅಲ್ಲ, ಬರೀ ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್
ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ ಅಷ್ಟೇ ಬ್ರೇಕಪ್.
ಅಷ್ಟೇ, ಬ್ರೇಕಪ್.
ಅಷ್ಟೇ.
ಈಗ ಮಂಜಾನ ಫೇವ್ರೇಟ್ ಅಂತ ಹೇಳಿದ್ರಿ, ಮಂಜಾನ ಜೊತೆ ಗೌತಮಿ ಇದಾರಲ್ವಾ, ಟಾಪ್ 2 ಬರ್ಬೋದು ಅಂತೀರಾ ಅವ್ರ ಜೊತೆಗೆ ಅಥವಾ ಹೇಗೆ?
ಹಾ. ಇಲ್ಲ, ಬರಲ್ಲ. ಬರೀ ಮಂಜಣ್ಣ ಮತ್ತೆ ತ್ರಿವಿಕ್ರಮ್ ಇಬ್ರು ಇರ್ತಾರೆ.
ಬರಲ್ಲ, ಇಬ್ರೇ ಬರ್ತಾರೆ ಅಂತೀರಾ?
ಹೌದೌದು.
Okay bro, thank you bro.
ಹಾ, thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ ಬ್ರೋ ಆಗಾಗ.
ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಯಾರು ಇಲ್ಲ ಬ್ರೋ, ಎಲ್ಲಾ ವೇಸ್ಟ್ ತರ ಆಡ್ತವ್ರೆ ಬ್ರೋ. ಸೀರಿಯಸ್ ಆಗಿ.
ಯಾಕೆ ಯಾಕೆ ಯಾರು ಇಲ್ಲ ಅಂತ?
ಸೀರಿಯಸ್ ಆಗಿ ಎಲ್ಲಾರು ಹೆಂಗ್ ಆಡ್ತವ್ರೆ ಅಂದ್ರೆ, ಬರೀ ಏನೋ ಒಂಥರ ಒಳ್ಳೇದ್ ಅವ್ರ ಮುಖ ತೋರ್ಸಕ್ಕೋಸ್ಕರ ಮಾತ್ರ ಆಡ್ತವ್ರೆ ಬ್ರೋ, ಇಲ್ಲ ಅಂದ್ರೆಲ್ಲ ಸೆನ್ಸೇ ಇಲ್ಲ.
ಓಕೆ, ಅಂದ್ರೆ ಅಲ್ಲ ಬ್ರೋ, ಈ ಸೀಸನ್ ಅಲ್ಲಿ ಯಾರು ಫೇವ್ರೇಟ್ ಇಲ್ವಾ ಅಥವಾ ಚೆನ್ನಾಗಿ ಯಾರು ಇಲ್ಲ ಅನ್ಕೊಂಡು
ಇಲ್ಲ ಇಲ್ಲ, ಚೆನ್ನಾಗ್ ನೋಡಕ್ಕೆಲ್ಲ ಹುಡ್ಗಿರ್ ಚೆನ್ನಾಗಿದ್ದಾರೆ. ಆದ್ರೆ ಅಮ್ಮ ಇದು ಇಷ್ಟ ಪಡೋ ರೇಂಜ್ಗೆಲ್ಲ ಎಂತದು ಮಾಡ್ತಾ ಇಲ್ಲ ಬ್ರೋ ಅವ್ರು.
ಹುಡುಗಿರ್?
ಸುಮ್ನೆ ಅವರು ಆ ಹೆಸರಿಗೋಸ್ಕರ ಅವ್ರು ಬಂದವ್ರೆ ಅಷ್ಟೇ. ನಮ್ನ ಬಿಗ್ ಬಾಸ್ ಒಳಗಡೆ ಕರ್ಸಿದ್ರೆ ಅಮ್ಮ ಬಿಗ್ ಬಾಸ್ ನಾನೇ ಧ್ವಂಸ ಮಾಡ್ತಿದ್ರಿ ನಾವು.
ಓಕೆ, ಅಂದ್ರೆ ಬಿಗ್ ಬಾಸ್ ಅಲ್ಲಿ ಕ್ಯೂಟ್ ಆಗಿರೋದಂದ್ರೆ ಯಾರು ಅಂತೀರಾ ಸದ್ಯಕ್ಕೆ? ಯಾರು ಇಲ್ಲ ಅಂದ್ರೆ ಸ್ವಲ್ಪ ಕ್ಯೂಟ್ ಆಗಿರೋದು ಯಾರು ಅಂತೀರಾ ಹುಡುಗಿರಲ್ಲಿ?
ಕ್ಯೂಟಾ? ಕ್ಯೂಟ್ ಆಗಿ ಅಫ್ಕೋರ್ಸ್ ಭವ್ಯ.
ಭವ್ಯ
ಹಾ, ಅವಳು ಇಷ್ಟಪಟ್ರೆ ನಾನು ಪಕ್ಕ ಲವ್ ಮಾಡ್ತೀನಿ ಅವಳು.
ಪಕ್ಕ ಲವ್ ಮಾಡ್ತೀರಾ?
ಪಕ್ಕ 100% ಲವ್.
ಓಕೆ, ಇವಾಗ ಗೌತಮಿ ಮತ್ತೆ ಮಂಜಾನ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸೀರಿಯಸ್ ಆಗಿ ಮಂದನ ಬಗ್ಗೆ ಗೌತಮ್ ಹೇಳಿದ್ದು ನೋಡಿ ನನ್ಗೆ ಹೆವಿ ಬೇಜಾರಾಗ್ಬಿಡ್ತು. ಅಷ್ಟು ದಿನ ಜೊತೆಲೇ ಇದ್ದಿ, ಆಮೇಲೆ ಲಾಸ್ಟ್ ಅಲ್ಲಿ ಹಿಂಗೆ ಹಿಂದೆಯಿಂದ ಹೊಡೆದ್ ಬಿಟ್ರೆ ಹಿಂಗೆ ಬೆಕಾರಾಗಿರತ್ತಲ್ಲ. ಆದ್ರೂ ಅವ್ರು ಬಿಟ್ಕೊಟ್ಟಿಲ್ಲ, ಆದ್ರೂ ಅವ್ರ ಹಿಂದೆ ಹೋದ್ರು. ಅವ್ರಿಗೆ ಆಮೇಲೆ ಸುದೀಪ್ ಅವ್ರ ಅಮ್ಮ ಎಲ್ಲ ಬುದ್ಧಿ ಹೇಳಿದಾದ್ಮೇಲೆ ಅವ್ರಿಗೆ ತಲೆಯಲ್ಲಿ ಬುದ್ಧಿ ಬಂದು ಅವ್ರು ಫುಲ್ ಚೇಂಜ್ ಆಗಿ ಇವಾಗ ಅವ್ರ ಗೇಮ್ ನ ಅವ್ರ ಪಾಟಿಗೆ ನೋಡ್ಕೊಂಡು ಹೋಗ್ತಾರೆ.
ಓಕೆ, ಯಾರು ಹನುಮಂತ ಮತ್ತೆ ಧನರಾಜ್ ಇದ್ರೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹನುಮಂತು ಅವನು ಗೆಲ್ತಾನೆ, ಅವನ್ಗೆ ಓಟ್ ತುಂಬಾ. ಸೀರಿಯಸ್ ಆಗಿ ಓಟ್ ಮೇಲೆ ನಾನ್ ಯಾರಿಗೂ ಓಟ್ ಹಾಕಲ್ಲ ಸೀರಿಯಸ್ ಆಗಿ, ಆದ್ರೆ ವೋಟಿಂಗ್ ಲಿಸ್ಟ್ ಅಲ್ಲಿ ನೋಡಿದ್ರೆ ಹನುಮಂತು ಗೆಲ್ಲೋ ತರ.
ಓಕೆ, ಅವರೇ ಗೆಲ್ಬೋದು ಅಂತೀರಾ?
ಸೀರಿಯಸ್ ಆಗಿ.
ಹನುಮಂತ ಗೆಲ್ಬೋದು ಅಂತೀರಾ?
ಅವ್ರು ಗೆಲ್ಬೋದು, ಆದ್ರೆ ಮಂಜನ ಗೆಲ್ಬೇಕು ಅಂತ.
ಮಂಜಾನ ಗೆಲ್ಬೇಕು ಅಂತ. ಓಕೆ, ಈಗ ಯಾರು ಚೈತ್ರ ಅವರು ಇದ್ದಾರೆ, ಚೈತ್ರ ಬಗ್ಗೆ ಏನ್ ಹೇಳ್ತೀರಾ?
ಅವಳು ಸಂಬಂಧ ಇಲ್ಲದೆ ಬಂದವಳು ಬಿಗ್ ಬಾಸ್ ಒಳಗಡೆ. ಸೀರಿಯಸ್ ಆಗಿ ಮಸ್ತಾಗಿ ಮಾತಾಡ್ತಾಳೆ, ಆದ್ರೆ ಈ ತರ ಎಲ್ಲ ಇರ್ಬಾರ್ದು. ಒಂಥರ ಅದು ಒಂಥರ ಕಣ್ಣಿಂಗ್ ಬುದ್ಧಿ ಅದಕ್ಕೆ.
ಓಕೆ
ಸೀರಿಯಸ್ ಆಗಿ ಬೇರೆಯವ್ರನ್ನ ಟಾರ್ಗೆಟ್ ಮಾಡೋದೇ ಆಯ್ತು. ಒಳ್ಳೇದು ಸ್ವಲ್ಪ ಬಯಸ್ಬೋದು ಅವಳು, ಒಳ್ಳೇದೇ ಇಲ್ಲ ಅಂದ್ರೆ ಕೆಟ್ಟತನ ಮಾತ್ರ ಅಂದ್ರೆ ಆಗಲ್ಲ, ಬದುಕಕ್ಕೆ ಆಗಲ್ಲ. ಸೀರಿಯಸ್ ಆಗಿ ಇದು ಹಾನೆಸ್ಟ್.
ಓಕೆ, ಮೋಕ್ಷಿತ್ ಇದ್ದಾರೆ, ಅವ್ರ ಬಗ್ಗೆ?
ತುಂಬಾ ಸೈಲೆಂಟ್ ಆಗ್ಬಿಟ್ಟವಳೆ. ಮುಂಚೆ ಮಂದನ ಜೊತೆಲಿರುವಾಗ ಮೂರ್ ಜನ ಕರೆಕ್ಟ್ ಆಗಿದ್ರು.
ಓಕೆ,
ಯಾವಾಗ ಬಿಟ್ಟೋದ್ರು ಅವಾಗ ಮೋಕ್ಷಿತ ಅದೆಲ್ಲ ಎಲ್ಲ ಹೋಗ್ಬಿಡ್ತು.
ಮೋಕ್ಷಿತ್ ಏನಿಲ್ಲ ಅಂತೀರಾ ಇವಾಗ?
ಇಲ್ಲ ಏನಿಲ್ಲ, ನೆಕ್ಸ್ಟ್ ವೀಕ್ ನನ್ಗನ್ಸಿ ಅವಳೇ ಹೋಗ್ತಾಳೆ ಬಿಟ್ರೆ.
ಅವಳೇ ಹೋಗ್ಬೋದು ಅಂತೀರಾ?
ಹಾ, ಸೀರಿಯಸ್ ಆಗಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಪಕ್ಕ ಟಾಪ್ 5 ಹನುಮಂತು, ಮಂಜಣ್ಣ, ತ್ರಿವಿಕ್ರಮ್, ರಜತ್, ಆಮೇಲೆ ಗೌತಮಿ ಪಕ್ಕ.
ಟಾಪ್ 5. ಟಾಪ್ 5 ಹಾಂ, ಅಷ್ಟೇ ಅಂತೀರಾ? Thank you bro.
Thank you.
Kannada Bigg Boss ನೋಡ್ತೀರಾ?
ಹೌದು, ನೋಡ್ತೇನೆ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಯಾಕೆ ಹನುಮಂತ?
ಹನುಮಂತ ಯಾಕೆಂದ್ರೆ ಅವನು ಆಟ ಆಡೋಕೆ ಚೆನ್ನಾಗ್ ಆಡ್ತಾನೆ. ಬುದ್ಧಿವಂತಿಕೆಯಲ್ಲಿ ತುಂಬಾ ಫಾಸ್ಟ್ ಇದ್ದಾನೆ ಅವನು. ಅದರಲ್ಲಿ ತುಂಬಾ. ಮತ್ತೆ ಇವನು ಆಟದಲ್ಲಿ ಎಲ್ಲಾ ಪ್ರತಿ ಆಟದಲ್ಲಿ ಚೆನ್ನಾಗಿ ಹೇಳಿ ಮಾತಾಡ್ತಾನೆ.
ಹ್ಮ್
ಎಷ್ಟು ಆಡ್ಬೇಕು ಅಷ್ಟು ಮಾತಾಡ್ತಾನೆ, ಇಲ್ಲಾಂದ್ರೆ ಅವನು ಆಡಕ್ ಹೋಗಲ್ಲ. ಮೇನ್ ಪಾಯಿಂಟ್ ಅದೊಂದು.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ಬಾರ್ದು ಅಂದ್ರೆ ಯಾರು?
ಆಗ್ಬಾರ್ದು ಅಂತಂತಂದ್ರೆ ಇವಾಗ ಮೋಕ್ಷಿತ.
ಮೋಕ್ಷಿತ ಯಾಕೆ?
ಮೋಕ್ಷಿತ ಅವ್ರು ತುಂಬಾ ಸ್ವಲ್ಪ ಅಷ್ಟೊಂದು ಏನು ಇಲ್ಲ ಆಕ್ಟಿವ್ ಅವ್ರದ್ದು ಕಾಂಟ್ರಿಬ್ಯೂಷನ್ ಆದ್ರೆ ಇಲ್ಲ ಗೇಮ್ಸ್ ಅಲ್ಲಿ.
ಓಕೆ, ಮಂಜನಾ ಮತ್ತೆ ಭವ್ಯ ಇದ್ದಾರೆ, ತ್ರಿವಿಕ್ರಮ್ ಮತ್ತೆ ಗೌತಮಿ ಇದ್ದಾರೆ, ಏನ್ ಹೇಳ್ತೀರಾ?
ಸ್ವಲ್ಪ ಇದ್ರಲ್ಲಿ ಆಗ್ತದೆ. ಮಂಜಣ್ಣ ಓಕೆ, ಸ್ವಲ್ಪ 2 ವಾರದಿಂದ ಸ್ವಲ್ಪ ಚೆನ್ನಾಗಿ ಆಡ್ತಲ್ಲ ಯಾಕೋ ಅವರು. ಮುಂಚೆ ಚೆನ್ನಾಗಿ ಆಡ್ತಿದ್ರು, ತುಂಬಾ ಸಖತ್ತಾಗಿ ಆಡ್ತಿದ್ರು.
ಓಕೆ,
ಬಟ್ ಇವಾಗ ಸ್ವಲ್ಪ 2 ವೀಕ್ ವೀಕ್ ಆಗಿಬಿಟ್ಟಿದ್ದಾರೆ ತುಂಬಾ ಅದರಲ್ಲಿ.
ವೀಕ್ ಆಗಿದ್ದಾರೆ ಅಂತೀರಾ?
ಹೌದು.
ಓಕೆ, ತ್ರಿವಿಕ್ರಮ್ ಭವ್ಯ?
ತ್ರಿವಿಕ್ರಮು ಚೆನ್ನಾಗಿ ಆಡ್ತಾನೆ, ಬಟ್ ಅವನು ಬರ್ಬೋದು ಟಾಪ್ ಫಸ್ಟ್ಗೆ, ಅವನು ವಿನ್ನರ್ ಆಗ್ಬೋದು ಅವನು.
ಓಕೆ,
ಮತ್ತೆ ಹನುಮಂತ ಮತ್ತೆ ತ್ರಿವಿಕ್ರಮಲ್ಲಿ ಇಬ್ಬರು ವಿನ್ ಆಗಬೇಕು.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ ಫೇವ್ರೇಟ್ ಯಾರು?
ಹನುಮಂತ.
ಯಾಕೆ?
ಇಲ್ಲ, ಚೆನ್ನಾಗ್ ಆಡ್ತಾರೆ, ನಮ್ಮಂತರನೇ ಅನ್ಸುತ್ತೆ ಅವರು. ಅದಕ್ಕೆ ಅದರಿಂದ ಅವರೇ ಗೆಲ್ತಾರೇನೋ ಅಂತ ಒಂದು ಅಭಿಪ್ರಾಯ ನಮ್ಗೆ.
ಅಂದ್ರೆ ಅವರು ಗೆಲ್ಬೇಕಾ ಅಥವಾ ಹೇಗೆ?
ಇಲ್ಲ, ಅವರೇ ಗೆಲ್ಬೇಕು ಅನ್ಸ್ತಿದೆ ನಂಗೆ. ಎಲ್ಲದಲ್ಲೂ ಚೆನ್ನಾಗ್ ಆಡ್ತಿದ್ದಾರೆ, ಚೆನ್ನಾಗಿದ್ದಾರೆ.
ಅಂದ್ರೆ ಹಳ್ಳಿ ಪ್ರತಿಭೆ ಅಂತನಾ?
ಹಂಗೆ ಅನ್ಸುತ್ತೆ.
Thank you.